ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. So ತುಂಬ ಒಂದು 5-6 ದಿನ ಆದಮೇಲೆ ನಾನು ನಿಮಗೆ ಆ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಏನು ಅನ್ನೋದನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಗಿನ ತಿಂಡಿಗೆ ನಾನು ಫ್ರೈಡ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಯಾವುದೇ ಥರದ ಸಾಸ್ಗಳಿಲ್ಲದೆ ನಾನಿವತ್ತು ಫ್ರೈಡ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಸೊ 10 ರೂಪಾಯಿದು ಪ್ಯಾಕೆಟ್ ಸಿಗುತ್ತೆ, fried rice mixing packet. So ಅದನ್ನು ತಂದು ಮಾಡ್ತಾ ಇರುವಂಥದ್ದು. ಸೊ ಹೇಗೆ ಸಿಂಪಲಾಗಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ 4ರಿಂದ 5 ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಫ್ರೈಡ್ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ. ಸೊ ಹಾಗೆ ನಾನಿಲ್ಲಿ ಫ್ರೈಡ್ ರೈಸ್ಗೆ ಎಲೆಕೋಸು, ಕ್ಯಾರೆಟು ಮತ್ತು ಬೀನ್ಸು, ಕ್ಯಾಪ್ಸಿಕಮ್ಮು, ಸೊ ಇದನ್ನೆಲ್ಲ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇವಾಗ ಹಾಕೋತಾ ಇದ್ದೀನಿ ಒಂದೊಂದನ್ನೇ. ಸೊ ಇದಕ್ಕೆ ಕ್ಯಾಬೇಜ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅಂದರೆ ಎಲೆಕೋಸಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಫ್ರೈಡ್ ರೈಸ್ಗೂ ಒಂದು ಲುಕ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮೊನ್ನೆ ತರಕಾರಿ ತಂದಿದ್ದು ಫ್ರೆಶ್ ಆಗಿತ್ತು ತರಕಾರಿ ಎಲ್ಲ. ಸೊ ಹಾಗಾಗಿ ತುಂಬ ದಿನ ಆಗಿತ್ತು ಫ್ರೈಡ್ ರೈಸ್ ಮಾಡಿ. ಸೊ ಹಾಗಾಗಿ ಮನೇಲೇ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಫ್ರೈಡ್ ರೈಸ್ ಬಂದು ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಯಾವುದೇ ಥರದ ಸಾಸ್ಗಳಾಗಲಿ ಇದೆಲ್ಲ ಏನೂ ಬಳಸ್ತಾ ಇಲ್ಲ. ನಮಗೆ ಅಂಗಡಿನಲ್ಲಿ ರೆಡಿ ಪೌಡರ್ ಸಿಗುತ್ತೆ, ಫ್ರೈಡ್ ರೈಸ್ ಪೌಡರು. ಸೊ ಅದನ್ನು ತಂದು ಮಾಡ್ಕೋತಾ ಇದ್ದೀನಿ. ಏಕೆಂದರೆ ನಾನು ಸಾಸ್ಗಳೆಲ್ಲ ಏನೂ ತಂದಿಡಲ್ಲ, ಏಕೆಂದರೆ ನಮ್ಮ ಮನೇಲಿ ಯೂಸ್ ಆಗಲ್ಲ ಅದು, ಹಾಗೇ ಇರುತ್ತೆ. ಯಾವಾಗೋ ಒಂದು ಸಲ ಯೂಸ್ ಮಾಡ್ಕೋತೀವಿ. ಈ ರೀತಿ ಫ್ರೈಡ್ ರೈಸು, ಗೋಬಿ ಮಂಚೂರಿಯನು, ಸೊ ಈ ರೀತಿ ಡಿಶಸ್ ಎಲ್ಲ ನಾವು ತುಂಬ ಕಮ್ಮಿ ಮಾಡೋದು. ನಾವು ಸೌತ್ ಇಂಡಿಯನ್ ಡಿಶಸ್ನ ಸ್ವಲ್ಪ ಜಾಸ್ತಿ ಪ್ರಿಫರ್ ಮಾಡ್ತೀವಿ. ಸೊ ಹಾಗಾಗಿ ಈ ರೀತಿ ಒಂದು ಸಾಸ್ಗಳೆಲ್ಲ ನಾನು ತಂದಿಟ್ಕೊಳ್ಳಲ್ಲ ಮನೇಲಿ. ನಮಗೆ ಬೇಕು ಅಂದಾಗ ಅದು ಪೌಡರ್ ಏನಾದ್ರು ಸಿಕ್ಕಿದಾಗ ಅದನ್ನು ತಂದು ಮಾಡ್ಕೋತೀನಿ. ಸೊ ಹಾಗೆ ಈಗ ತರಕಾರಿ ಎಲ್ಲ ಒಂದು 80% ಬೆಂದರೆ ಸಾಕಾಗತ್ತೆ. ಸೊ ಇವಾಗ ನಾನು ಮೊದಲೇ ಬಟಾಣಿನ ಬೇಯಿಸಿ ಇಟ್ಕೊಂಡಿದ್ದೆ, ಹಸಿ ಬಟಾಣಿ. ಸೊ ಅದು ಸ್ವಲ್ಪ ಒಳಗಡೆ ಹಾಗಾಗಿ ಇರುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಸಪ್ರೇಟಾಗಿ ಬೇಯಿಸಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 80% ತರಕಾರಿ ಎಲ್ಲ ಬೆಂದಾದಮೇಲೆ ನಾವು ರೈಸ್ ಮಾಡಿಕೊಂಡು ಅದನ್ನು ಆರಿಸಿ ಇಟ್ಕೋಬೇಕಾಗತ್ತೆ. ಸೊ ಬಿಸಿ ರೈಸಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಸ್ವಲ್ಪ ತಣ್ಣಗಾದ ಮೇಲೆ ರೈಸನ್ನು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನಾವೆಷ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ತೀವೋ ಸೊ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಸೊ ಫ್ರೈಡ್ ರೈಸ್ ಫ್ರೈ ಮಾಡಿದ್ರೇ ಅದು ತುಂಬ ಚೆನ್ನಾಗಿರೋದು. ಇದು ಸ್ವಲ್ಪ ಬಾಣಲಿ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಸೊ ನಮ್ಮನೇಲಿ ಈ ಇಷ್ಟೇ ಬಾಣಲಿ ಇರೋದು, ಅಂದರೆ ಈ ಇಷ್ಟೇ ಚಿಕ್ಕದು ಬಾಣಲಿ ಇರೋದು. ನಮ್ಮನೇಲಿ 3 ಬಾಣಲಿ ಇದೆ. ಸೊ ಅದಷ್ಟೂ ಇಷ್ಟೇ ಇರೋದು. ಅಂದರೆ ಒಂದು 4 ಜನಕ್ಕಾಗೋಷ್ಟು ರೈಸ್ನ ನಾವು ಫ್ರೈ ಮಾಡ್ಕೋಬೋದು. ಸೊ ಅಷ್ಟು ದೊಡ್ಡದಿದೆ ಅಷ್ಟೇ. ಸೊ ಹಾಗಾಗಿ ನಾನು ಸ್ವಲ್ಪ ನಿಧಾನಕ್ಕೇ ಸೈಡ್ ಸೈಡಲ್ಲೆಲ್ಲ ಕ್ಲೀನಾಗಿ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ಇದನ್ನು ತಳ ಹತ್ತಕ್ಕೆ ಬಿಡಬಾರ್ದು, ಕೈ ಆಡಿಸ್ತಾನೆ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನು ಅಂಗಡಿನಲ್ಲಿ ತಂದಂಥ ಒಂದು 10 ರುಪೀಸ್ ಪೌಡರ್ ಸಿಗುತ್ತೆ, ಇದು ಫ್ರೈಡ್ ರೈಸ್ ಪೌಡರು. ಸೊ ಅದನ್ನು ತಂದಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಟೇಸ್ಟ್ ವೈಸ್ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕೋಬೋದು. ಇದರಲ್ಲಿ ಎಲ್ಲ ಥರದ ಮಸಾಲೆನೂ ಇರುತ್ತೆ. ಸೊ ಸಾಸು ಎಲ್ಲ ಥರದ ಮಸಾಲೆನೂ ಕೂಡ, ಎಲ್ಲ ಫ್ಲೇವರ್ ಕೂಡ ಇದರಲ್ಲಿರುತ್ತೆ. ಸೊ ಇದನ್ನು ತಂದು ನೀವು ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಹೋಟೆಲ್ ಸ್ಟೈಲೇ ಟೇಸ್ಟೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಆ ಪೌಡರ್ನ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪೌಡ್ರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗೂ ಬರುತ್ತೆ. ಸೊ ತುಂಬ ಹೆಲ್ತಿಯಾಗೂ ಮನೆಯಲ್ಲಿ ಯಾವುದೇ ಸಾಸ್ಗಳಿಲ್ಲದೆ ನಾವು ಇದನ್ನು ಮಕ್ಕಳಿಗೆ ಮಾಡಿಕೊಡ್ಬೋದು. ಪರ್ಸ್ನಲಿ ನನಗೆ ಇದು ತುಂಬ ಇಷ್ಟ ಆಗುತ್ತೆ ಫ್ರೈಡ್ ರೈಸು. ನಾವು ಹೋಟೆಲ್ಗೆಲ್ಲ ಹೋದಾಗ ಜಾಸ್ತಿ ನಾವು ಆರ್ಡ್ರ್ ಮಾಡ್ಕೊಳ್ಳೋದು ಫ್ರೈಡ್ ರೈಸ್ ಒಂದೇ. ನನಗೆ ಜೀರಾ ರೈಸೆಲ್ಲ ಅಷ್ಟೆಲ್ಲ ಇಷ್ಟ ಆಗಲ್ಲ. ಸೊ ಈ ರೀತಿ ವೆಜಿಟೇಬಲ್ ರೈಸ್ ತುಂಬ ಇಷ್ಟ ಆಗುತ್ತೆ, ಸಾರಿ ಫ್ರೈಡ್ ರೈಸು. ಸೊ ಹಾಗಾಗಿ ಈ ರೀತಿ ಮಕ್ಳಿಗೆ ಮಾಡಿಕೊಟ್ರೆ ಸೊ ಅವ್ರಿಗೂ ಇಷ್ಟ ಆಗುತ್ತೆ. ಜೊತೆಗೆ ಸ್ವಲ್ಪ ಟೊಮೊಟೊ ಕೆಚಪ್ಪು ಅದನ್ನೆಲ್ಲ ಹಾಕ್ಕೊಂಡು ಕೊಟ್ಟಾಗ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದು ಬೆಟರ್ ಅಂತ ಅನ್ಕೋತೀನಿ. ಸೊ ಹಾಗಾಗಿ ನಾನಿವತ್ತು ಬೆಳಗಿನ ಟಿಫನ್ನಿಗೆ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಫ್ರೈಡ್ ರೈಸ್ ಕೂಡ ರೆಡಿ ಆಯಿತು. ಈಗ ನಾನು ಅವನಿಗೆ ಬೆಳಗ್ಗೆ ತಿಂಡಿ ಹಾಕ್ಕೊಡ್ತೀನಿ. ಹಾಗೆ ಈಗ ಎಲ್ಲ ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ನಾನು ತಿಂಡಿ ತಿಂದ್ಬಿಟ್ಟು TV ನೋಡಿಕೊಂಡು ಮತ್ತು ಫೋನು ಎಡಿಟಿಂಗ್, ವೀಡಿಯೋ ಎಡಿಟಿಂಗ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದೆ. ಮತ್ತು ಟೀ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ಕೂತಿದ್ದೆ. ಸೊ ಅದಾದಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಹಾಗೇ ಇತ್ತು, ತೊಳೆದಿರಲಿಲ್ಲ. ಹಾಗಾಗಿ ಇದು ಬೆಳಗ್ಗೆ ತೊಳ್ಕೊಂಬಿಡೋಣ. ನೈಟ್ ಏನಂದರೆ ಕೆಲವೊಂದು ಸಲ ನೈಟು ಪ್ರತಿಯೊಂದು ಸಲನೂ ನಾವು ಕೆಲಸ ಮಾಡಿಕೊಳ್ಳೇಬೇಕು ಅಂತ ಏನೂ ಇರಲ್ಲ. ಬಟ್ ಕೆಲವೊಂದು ಸಲ ಈ ರೀತಿ ಕೆಲಸ ಮಾಡ್ಕೊಳ್ಳೋದು ತಪ್ಪೋಗುತ್ತೆ. ಹಾಗಾಗಿ ಪಾತ್ರೆಗಳೆಲ್ಲ ಹಾಗೇ ಇತ್ತು. ನೈಟ್ ಊಟ ಮಾಡಿದ್ದು ಯಾಕೋ ಮೂಡಿರಲಿಲ್ಲ ಬೆಳಗೋದಕ್ಕೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಬೆಳಗ್ಗೆನೇ ಬೆಳ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟು ಅವನಿಗೆ ನಾನು ಎದ್ದಿದ ತಕ್ಷಣ ಏನು ಮಾಡ್ತೀನಿ ಅಂದರೆ ಅವ್ನು ಫಸ್ಟು ತಿಂಡಿ ಮಾಡಿಬಿಡ್ತೀನಿ. ಆನಂತರ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ಹಾಗಾಗಿ ನಾನು ಫಸ್ಟಿಗೆ ತಿಂಡಿ ಮಾಡಿ ಅವ್ನ ಬಾಕ್ಸಿಗೆಲ್ಲ ಕಳಿಸ್ಬಿಟ್ಟು ಎಲ್ಲರೂ ಹೋದ್ಮೇಲೆ ನನ್ನ ಕೆಲಸ ಏನಿದೆ ಅದನ್ನು ಮಾಡ್ಕೋತೀನಿ. ಸೊ ಹೀಗೆ ಈಗ ಪಾತ್ರೆ ಈ ಥರ ಜಾಸ್ತಿ ಸಿಂಕ್ ತುಂಬ ಈ ರೀತಿ ಪಾತ್ರೆಗಳು ತುಂಬಿದ್ದಾಗ ಒಂದು ಕೆಲಸ, ಒಂದು ಟಿಪ್ ಅಂತ ಏನಂದರೆ, ಫಸ್ಟು ಪಾತ್ರೆಗಳನ್ನೆಲ್ಲ ನೀರಲ್ಲಿ ಕ್ಲೀನಾಗಿ ವಾಶ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಬಿಡಿ. ಸೊ ಎತ್ತಿಟ್ಕೊಂಡಾಗ ನಮಗೆ ಪಾತ್ರೆಗಳನ್ನು ಬೇಗ ವಾಶ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಕ್ಲೀನಾಗಿ ಬೆಳಗ್ಗೆ ಬೆಳಗ್ಗೆ ಸಿಂಕಲ್ಲಿ ಹಾಕ್ಕೊಬಿಡ್ಬೋದು. ಆವಾಗ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಜಾಸ್ತಿ ರಿಸ್ಕ್ ಅಂತ ಅನಿಸಲ್ಲ. ಸೊ ಹೆಣ್ಮಕ್ಳಿಗೆ ಈ ಪಾತ್ರೆ ತೊಳೆಯೋದು ಅಂದರೆ ಒಂದು ತಲೆನೋವು ಆಗ್ಬಿಟ್ಟಿರುತ್ತೆ. ಸೊ ಅಂಥವ್ರಿಗೆ ಈ ಒಂದು ಟಿಪ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಹಾಗೆ ನಾನು ಸುಮಾರು 5-6 ದಿನದಿಂದ ವೀಡಿಯೋನ ಹಾಕಿರಲಿಲ್ಲ. ಯಾಕಂದರೆ 25th ಸೋಮವಾರ, ಸೊ 25th ಸಾರಿ ಗುರುವಾರ. ಸೊ ಗುರುವಾರದಿಂದ ನಮ್ಮ ಮನೆ ದೇವರ ಜಾತ್ರೆ ಇತ್ತು. ಸೊ ನಮ್ಮ ಮನೆ ದೇವರು ಚಿಕ್ಕಲ್ಲೂರು ಸಿದ್ದಪ್ಪಾಜಿ ದೇವರು ನಮ್ಮ ಮನೆ ದೇವರು. ಸೊ ಅಲ್ಲಿ ಜಾತ್ರೆ ಇತ್ತು ಕೊಳ್ಳೇಗಾಲದಿಂದ ಮುಂದೆ. ಸೊ ಹಾಗಾಗಿ ಪ್ರತಿ ಮೊದಲ ಹುಣ್ಣಿಮೆಗೆ ನಮ್ಮ ಮನೆ ದೇವರ ಜಾತ್ರೆ ಬರುತ್ತೆ. ಸೊ ಮೊದಲ ಹುಣ್ಣಿಮೆ ದಿನ ನಮ್ಮ ಮನೆ ದೇವರ ಜಾತ್ರೆ ಶುರುವಾಗುತ್ತೆ. ಒಂದು ವಾರ ನಮ್ಮ ಮನೆ ದೇವರ ಜಾತ್ರೆ ಇರುತ್ತೆ. ಸೊ ಹಾಗಾಗಿ ನಾವು ಸುಮ್ಮನೆ ಏನೂ ಪ್ಲ್ಯಾನ್ ಮಾಡದೆ ಜಾತ್ರೆಗೆ ಹೋಗಬೇಕಾಗಿ ಬಂತು. ಹಾಗಾಗಿ ನಾವು ಜಾತ್ರೆಗೆ ಹೋದ್ವಿ. ಬರೋಕ್ಕಾಗಲಿಲ್ಲ, ಸೊ ಬೇಗ ಬರೋಕ್ಕಾಗಲಿಲ್ಲ. ಅಲ್ಲೇ ಒಂದು 3-4 ಡೇಸು ಇರಬೇಕಾಯ್ತು. ಹಾಗಾಗಿ ವಿಡಿಯೋಗಳು ಕೂಡ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನನಗೆ ಏನೂ ಪ್ಲ್ಯಾನ್ ಇರಲಿಲ್ಲ. ಪ್ಲ್ಯಾನ್ ಇತ್ತು ಅಂದರೆ ನಾನು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಏನೂ ಪ್ಲ್ಯಾನ್ ಇಲ್ಲದೆ ಹೋಗಿದ್ದರಿಂದ ನಾನು ವಿಡಿಯೋ ಎಡಿಟಿಂಗ್ ಮಾಡಿರಲಿಲ್ಲ, ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಕೂಡ ತುಂಬ ಇತ್ತು.
ಫೋನ್ ಕೂಡ ಕನೆಕ್ಟ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಪೋಸ್ಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ನಾವು ಅಲ್ಲೇ ಒಂದು 2-3 ಡೇಸ್ ಇದ್ದಿದ್ದರಿಂದ ಬಂದು ಸ್ವಲ್ಪ ಗಂಟಲೆಲ್ಲ ವಾಯ್ಸೆಲ್ಲ ಹೋಗಿತ್ತು. ಏಕೆಂದರೆ ನೀರು ಚೇಂಜ್ ಆಗಿದೆ ಮತ್ತು ವೆದರು ಕೂಡ ತುಂಬ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಹಾಗಾಗಿ ನಾನು ಸ್ವಲ್ಪ ಒಂದು 2-3 ದಿನ ಆಯಿತು, ಎಕ್ಸ್ಟ್ರಾನೇ ಆಯಿತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವತ್ತು ಸ್ವಲ್ಪ ವಾಯ್ಸೆಲ್ಲ ಕರೆಕ್ಟಾಗಿ ಚೆನ್ನಾಗಾಗಿತ್ತು. ಸೊ ಹಾಗಾಗಿ ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಜಾತ್ರೆ ವ್ಲಾಗ್ ನಾನು ಸ್ವಲ್ಪ ಸ್ವಲ್ಪ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದು ಲಾಸ್ಟ್ ಮಂಗಳವಾರದ ವಿಡಿಯೋ. ಸೊ ಒಂದು ವಾರ ಆದಮೇಲೆ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಏಕೆಂದರೆ ಹೀಗೆ ನಾನು ಮೊದಲೇ ಹೇಳಿದ್ನಲ್ವ, ಟೈಮ್ ಸಿಕ್ಕಲಿಲ್ಲ ನನಗೆ, ಹಾಗಾಗಿ ನಾನು ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇದೊಂದು ಸಣ್ಣ ವಿಡಿಯೋ ಕೂಡ. ಸೊ ಆವತ್ತಿನ ದಿನ ನಾನು ಏನು ವಿಡಿಯೋ ಮಾಡ್ಕೊಂಡಿದ್ದೆ, ಸೊ ಅದಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಅಡುಗೆ ಮನೇನ ಹೇಗೆಲ್ಲ ಕ್ವಿಕ್ಕಾಗಿ ಕ್ಲೀನ್ ಮಾಡ್ಕೋತೀನಿ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಈ ಸ್ಟವ್ ಏನಂದರೆ ಅವಾಗವಾಗ ಅಲ್ಲಲ್ಲೇ ನಾವು ಕ್ಲೀನ್ ಮಾಡ್ಕೊಂಬಿಟ್ರೆ ಜಾಸ್ತಿ ನಮಗೆ ರಿಸ್ಕ್ ಅಂತ ಅನಿಸೋಲ್ಲ. ಸೊ ನಾವು ಅಡುಗೆ ಮಾಡಿದ ತಕ್ಷಣ ಕ್ಲೀನಾಗಿ ಇದನ್ನು ವಾಶ್ ಮಾಡ್ಕೊಂಬಿಟ್ರೆ, ಇಲ್ಲ ಒಂದು ಸ್ವಲ್ಪ ಲಿಕ್ವಿಡು ಸೋಪು ಏನಾದರೂ ಹಾಕ್ಕೊಂಡು ಕ್ಲೀನಾಗಿ ನಾರು ಹಾಕ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಸೊ ಯಾವುದೇ ಥರದ ಜಿಡ್ಡು ಕೂರಲ್ಲ. ಸೊ ಆವಾಗವಾಗ ಒರೆಸ್ಕೊಂಬಿಟ್ರೆ ನಮಗೆ ಟೆನ್ಷನ್ ಇರಲ್ಲ. ಜಿಡ್ಡಾಗಿಬಿಟ್ರೆ ಮತ್ತೆ ಉಜ್ಜಬೇಕು ಅನ್ನೋ ಟೆನ್ಷನ್ ಇರಲ್ಲ. ಸೊ ಹಾಗಾಗಿ ನಾವು ಆವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದು ಬೆಟರ್. ಸೊ ನಾನು ಫ್ರೈಡ್ ರೈಸ್ ಮಾಡಿದ್ರಿಂದ ಅದು ಸ್ವಲ್ಪ ಹುರಿಬೇಕಾದ್ರೆ ಆ ಕಡೆ ಈ ಕಡೆ ಎಲ್ಲ ಚೆಲ್ಲಿರುತ್ತೆ. ಸೊ ಇವಾಗ ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಕ್ಲೀನ್ ಮಾಡಿಕೊಂಡು ಆನಂತರ ನಾನು ಬೇರೆ ಕೆಲಸಗಳನ್ನ ಮಾಡ್ಕೋತೀನಿ. ಸೊ ಹಾಗೆ ಸ್ನೇಹಿತರೆ, ಇದೊಂದು ಸಣ್ಣ ವ್ಲಾಗ್ ಅಂತಲೇ ಹೇಳ್ಬೋದು, ಸಣ್ಣ ವಿಡಿಯೋ. ಸೊ ಮಂಗಳವಾರದ ದಿನ ನಾನು ಇದಿಷ್ಟೇ ವಿಡಿಯೋನ ಮಾಡ್ಕೊಳ್ಳೋಕ್ಕಾಗಿದ್ದು. ಸೊ ಅದಾದಮೇಲೆ ನಾನು ಬೇರೆ ಯಾವುದೂ ವ್ಲಾಗ್ ಮಾಡಲಿಲ್ಲ, ಬೇರೆ ಕೆಲಸಗಳಲ್ಲಿ ಸ್ವಲ್ಪ ಬ್ಯುಸಿ ಆದೆ. ಹಾಗೆ ನೆಕ್ಸ್ಟ್ ಡೇಗೆ ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು. ಸೊ ಫಂಕ್ಷನ್ಗೆಲ್ಲ ಸ್ಯಾರಿ ರೆಡಿ ಮಾಡಿಕೊಂಡು ಅದನ್ನೆಲ್ಲ ಎತ್ತಿಟ್ಕೊಂಡು ಅದು ರೆಡಿ ಮಾಡ್ಕೋತಾ ಇದ್ದೆ. ಸೊ ಹಾಗಾಗಿ ನಾನು <clears throat> ಮತ್ತೆ ವ್ಲಾಗ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಅಡುಗೆ ಮನೆ ಕ್ಲೀನ್ ಆಗಿಬಿಟ್ರೆ ನಮಗೆ ಅರ್ಧ ಕೆಲಸ ಮುಗ್ದೋಗುತ್ತೆ. ಹಾಗೆ ಸ್ನೇಹಿತರೆ, ಇದೊಂದು ಸಣ್ಣ ವಿಡಿಯೋ. ಸೊ ಈ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬಾಯ್ ಸ್ನೇಹಿತರೆ.